ವಿಚಾರ ಮಾಡ್ಬೇಕು ಏನ್ ತಿಂತೀವಿ ಅಂತ. ಏ ಅದೊಂದ್ ಜರ ತುಟ್ಟೈತ್ರಿ, ಸಾವಯವದವ್ರು ತುಟ್ಟೆದಾವು ತುಟ್ಟೆದಾವು ಅಂತಾರ. ಅಲ್ರಿ, ಚಪ್ಪಲ್ ತಗೊಳಕ್ ತುಟ್ಟೈತ್ ಅನ್ಲಿಲ್ಲ, ಟೂತ್ ಪೇಸ್ಟ್ ತಗೊಳಕ್ ತುಟ್ಟಿ ಬಾಳ್ರಿ ಅಂತ ಅನ್ಲಿಲ್ಲ, ಈ ಡಾಂಬರೀಕರಣ ಮಾಡ್ಕೊಳಕ್ ಯಾರು ತುಟ್ಟಿ ಆಗೈತೆ ಅಂತ ಅಂದಿಲ್ಲ. ಅಂದಿರೇನ್ ಯಾರ ಹೇಳ್ರಿ ನೋಡ್ರಿ ನೀವು. ಬಟ್ಟಿ ತಗೊಳಕ್ ತುಟ್ಟಿ ಐತ್ ಅಂದಿಲ್ಲ. ನಮ್ ರೈತರ ಸಾಮಾನ್ ತಗೊಳಗ ತುಟ್ಟಿ ಐತಿ ತುಟ್ಟಿ ಐತಿ, ಈ ಹೊಟ್ಟೆ ಕಡಿದ್ ಯಾಕ ಅಂತ ನನ್ನ ಪ್ರಶ್ನೆ. ಅವ ಅಂದ್ರೆ ಏನ್ ಎಲ್ಲರ ತಿಪ್ಪ್ಯಾಗ ಬಿದ್ದಾನೋ, ಅವಂಗೇನ್ ಯಾರು ಹೇಳೋರು ಕೇಳೋರು ಇಲ್ಲ ಅಂತ ತಿಳ್ಕೊಂಡು ಅವ್ನಿಗೆ ಈ ನಮನಿ ಚೌಕಶಿ ಮಾಡ್ತಿರೋ, ಮತ್ತ ತಗೊಳ್ಳೋದು ತಗೋತೀರಿ, ಮತ್ತ ಮ್ಯಾಗ ಒಂದ್ ಹಾಕೊಳ್ಳೋದು ತೆಳಗೊಂದ್ ಹಾಕೊಳ್ಳೋದು. ಮಾಲ್ನ್ಯಾಗ ಹೋಗಿ ಹಾಕೊಂಡ್ ನೋಡ್ರಿ, ಅದೇ ಮಾಲ ಮಾಲ್ನ್ಯಾಗ ಇತ್ತಂದ್ರೆ ಹೆಂಗ್ ತಗೋತೀರಿ, ರೈತರ ಹತ್ರ ಇತ್ತಂದ್ರೆ ಹೆಂಗ್ ತಗೋತೀರಿ, ನೀವ ವಿಚಾರ ಮಾಡಿ. ನಮ್ ರೈತ ಬಾಳ ದೊಡ್ಡ ಮನುಷ್ಯನ ಅವ. ಯಾ ತಗೊಂಡ್ ಹೋಗ್ರಿ ಅದಕ್ಕೇನ್ ಆಕೈತೆ ಅಂತಾನ. ತಾ ಎಷ್ಟ ಕಠಿಣ ಪರಿಸ್ಥಿತಿಯಲ್ಲಿ ಬದುಕ್ತಾ ಇದ್ರು ಸಹಿತ ಕೊಡುದ್ರಾಗ ಹಿಂದ ಮುಂದ ನೋಡು ಮನುಷ್ಯ ಅಲ್ಲ. ಆದ್ರ ಅವಂದು ಪರಿಸ್ಥಿತಿ ಎಲ್ಲಿಗ್ ಬಂದೈತಿ ಅಂತಂದ್ರ ವಿಷ ಬಿತ್ತಿ ವಿಷ ಬೆಳೆದು ವಿಷ ಮಾರು ಸ್ಥಿತಿಗೆ ಬಂದ. ಯಾಕಂದ್ರ ತಗೊಳ್ಳೋರು ಅದನ್ನ ಕೇಳಾಕತ್ತಾರ. ಯಾಕಂದ್ರ ತಗೊಳ್ಳೋರ್ಗೆ ಎಲ್ಲಾ ಸೊಯ್ಬೇಕಾಗೈತಿ.